ಸ್ವಾಮಿ ಶರಣಂ, ಅಯ್ಯಪ್ಪ ಶರಣಂ. ಹಗರಿಬೊಮ್ಮನಹಳ್ಳಿಯಿಂದ ಶಬರಿಮಲೆಯ ಮಹಾಪಾದಯಾತ್ರೆ 8ನೆಯ ದಿನ. ನಾವು ನಿನ್ನೆ ರಾತ್ರಿ ಚಿಕ್ಕನಾಯಕನಹಳ್ಳಿಯಲ್ಲಿ ರಾತ್ರಿ ವಸತಿಯಾಗಿದ್ವಿ. ಹಾಗೆ ಇವತ್ತು ನಾವು ತುರುವೇಕೆರೆ ಕಡೆಗೆ ಪ್ರಯಾಣ ಬೆಳೆಸುತ್ತಿದ್ದೇವೆ. ವಿಷಯ ಏನಂದರೆ, 48 ದಿನಗಳ ಕಾಲ ಪವಿತ್ರವಾದ ವ್ರತವನ್ನು ಆಚರಣೆ ಮಾಡಿರ್ತೀರ. ಹಾಗೆ ನೀವು ಶಬರಿಮಲೆಗೆ ಹೋಗಿರ್ತಕ್ಕಂಥ ಸಮಯದಲ್ಲಿ ಅಲ್ಲಿ ಆ ಪಡಿಯನ್ನು ಏರಿರುವ ಒಂದು ಸಮಯದಲ್ಲಿ 18 ದೇವಾನು ದೇವತೆಗಳು ವಾಸ ಮಾಡಿರ್ತಕ್ಕಂಥ ಪಡಿ ಏರುವ ಸಮಯದಲ್ಲಿ ಅಲ್ಲಿ ನೂಕು ನುಗ್ಗಲು ಮಾಡಿ ನಾನು ಫಸ್ಟು ನೀನು ಫಸ್ಟು ಅಂತ ಹತ್ತೋದ್ರಿಂದ ಯಾವುದೇ ವರವನ್ನು ಅನುಗ್ರಹ ಮಾಡೋದಿಲ್ಲ ಸ್ವಾಮಿ. ನಮ್ಮ ಮೊದಲ ಆದ್ಯತೆ ವಯಸ್ಸಾದವರಿಗೆ ಹಾಗೂ ಮಣಿಕಂಠ ಸ್ವಾಮಿಗಳನ್ನು ಮುಂದೆ ಏರಿಸಿ ಆಮೇಲೆ ನೀವು ಏರೋದ್ರಿಂದ ಅಲ್ಲಿ ನೀವು ಅರ್ಧದಷ್ಟು ಪುಣ್ಯವನ್ನು ಅಲ್ಲೇ ಪಡ್ಕೊಂಡಿರ್ತೀರ. ಆಮೇಲೆ ಸ್ವಾಮಿ ದರ್ಶನ ಮಾಡಿ ಪೂರ್ತಿ ಅನುಗ್ರಹ ಆಗಿ ನಿಮಗೆ ಸ್ವಾಮಿ ಹೊಸ ಜೀವನವನ್ನು ಕೊಡ್ತಾನೆ. ನಾನು ಹೇಳೋದಂದರೆ ಇಷ್ಟೇ, ಮೊದಲ ಆದ್ಯತೆ ಕೊಡಿ ಮಣಿಕಂಠ ಸ್ವಾಮಿಗಳಿಗೆ ಹಾಗೂ ವಯಸ್ಸಾದವರಿಗೆ. ನಿಮ್ಮ ಒಂದು 48 ದಿನಗಳ ವ್ರತವನ್ನು ಆಚರಣೆ ಏನು ಮಾಡಿರ್ತೀರ ಅದರ ಫಲ ಅಲ್ಲೇ ಸಿಗುತ್ತೆ. ನಾನಿಷ್ಟು ಹೇಳಿ ನನ್ನ ಪಾದಯಾತ್ರೆಯನ್ನು ಮುಂದುವರಿಸುತ್ತಿದ್ದೇನೆ. ಸ್ವಾಮಿ ಶರಣಂ, ಅಯ್ಯಪ್ಪ ಶರಣಂ.